गणदैवताय गणाध्यक्षाय धीमहि, गुणशरीराय गुणमण्डिताय गुणेशानाय धीमहि, गुणातीताय गुणाधीशाय गुणप्रविष्टाय धीमहि, एकदन्ताय वक्रतुण्डाय गौरीतनयाय धीमहि।
ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂದಾಗ ಏನು ಕಾರ್ಮಿಕ ಅಂದಾಗ ಶ್ರಮಿಕರು, ಅನ್ನ ನೀಡುವಂತಹ ಶ್ರಮಿಕರು ನೀವೆಲ್ಲ ಕಾರ್ಮಿಕರು ಅಂದ್ರೆ. ಇಂಥ ಕಾರ್ಯಕ್ರಮಗಳಿಗೆ ಸಮಾಜ ಕೈ ಜೋಡಿಸ್ಬೇಕಾಗಿತ್ತು. ಸಮಾಜದಲ್ಲಿರುವ ಎಲ್ಲ ತಾಲೂಕು ಆಡಳಿತ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ವಿಶೇಷವಾಗಿ ಕಾರ್ಮಿಕ ಇಲಾಖೆಯವರು ಮುಂದಿನ ದಿನಗಳಲ್ಲಿ ನೀವು ಕೂಡ ಅವರ ಸಹಯೋಗವನ್ನು ಪಡೀಬೇಕು. ಅವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಇನ್ನೂ ಸ್ವಲ್ಪ ಅಪ್ಡೇಟ್ ಆಗುತ್ತೆ. ನಿಜವಾದ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡುವಾಗ ಆ ಇಲಾಖೆಯಲ್ಲಿ ದೊರೀತಾ ಇರುವ ಎಲ್ಲ ಸವಲತ್ತುಗಳನ್ನು ನೀವು ಪಡೀಬೇಕು. ಏನೇನು ಸವಲತ್ತುಗಳೇ, ಫಲಾನುಭವಿಗಳಿಗೆ ಏನಾದರೂ ಸಲಕರಣೆಗಳು ಹಂಚೋದು ಅಂತ ಕಾರ್ಯಕ್ರಮಗಳೇನಾದ್ರು ಇದ್ದಾಗ ಅವರೆಲ್ಲ ಕರೆಸಿ ಆ ಸಲಕರಣೆಗಳು ಹಂಚುವ ಕಾರ್ಯಕ್ರಮಗಳು ಎಲ್ಲ ಜಿಲ್ಲಾ ಹಂತದಲ್ಲಿ ಎಲ್ಲ ಮಾಡ್ತಾರೆ. ಅದನ್ನು ಕೂಡ ತಾಲೂಕು ಹಂತಕ್ಕೆ ಬರಬೇಕು. ಆ ರೀತಿಯ ವಿನೂತನವಾಗಿ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಆಯೋಜಿಸಿಕೊಳ್ಳುವಂತೆ. ಏನು ಕಾರ್ಮಿಕರು ಕಾರ್ಮಿಕರಾಗಿ ಉಳಿಬೇಕೇ? ಯಾವಾಗಲೂ ಕೂಡ ನೀವು ಕಾರ್ಮಿಕರಾಗಿದ್ದೀರಿ, ನಿಮ್ಮ ಮಕ್ಕಳನ್ನು ಅಪ್ಡೇಟ್ ಮಾಡ್ಕೋಬೇಕು. ಮುಖ್ಯವಾಗಿ ನಿಮ್ಮ ಮಕ್ಕಳನ್ನು ಬಾಲ ಕಾರ್ಮಿಕರು ಅಂತ ಬಾಲ ಕಾರ್ಮಿಕರಾಗಿ ದುಡಿಸ್ಕೋಬಾರ್ದು. ನೀವೇಗೋ ಕಾರ್ಮಿಕರಾಗಿದ್ದೀರಿ, ಆದರೆ 14 ವರ್ಷದ ಒಳಗೆ, 18 ವರ್ಷದ ಒಳಗೆ ಮಕ್ಕಳನ್ನು ಯಾವತ್ತು ಕೂಡ ನೀವು ನಿಮ್ಮ ಜೊತೆಯಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗಬಾರ್ದು.
ನೀವು ಮಾಡಬೇಕಾದ ಮುಖ್ಯವಾದ ಕರ್ತವ್ಯ ಏನಂದ್ರೆ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸೋದು. ನೀವು ಒಳ್ಳೆಯ ಶಿಕ್ಷಣವನ್ನು ನೀವು ಕಷ್ಟಪಟ್ಟು, ಏನೇ ಕಷ್ಟಪಡಿ, ಏನ್ ಮಾಡೋಕ್ಕೂ ಆಗಲ್ಲ. ನೀವು ಕಷ್ಟ ಪಡಲೇಬೇಕು. ನೀವು ಕಷ್ಟಪಟ್ಟಾದ್ರೂ ನಿಮ್ಮ ಮಕ್ಕಳನ್ನು ಒಳ್ಳೆ ಅಪ್ಡೇಟ್ ಮಾಡ್ಕೊಳ್ಳಿ. ಆವಾಗ ನೀವು ನಿಮ್ಮ ಜೀವನ ಬದಲಾಗ್ತದೆ. ನಿಮ್ಮ ಜೀವನ ಬದಲಾಗ್ಬೇಕು. ಯಾವಾಗ್ಲೂ ಕಾರ್ಮಿಕರಾಗಿ ಉಳಿಬಾರ್ದು. ನಿಮ್ಮ ಜನರೇಷನ್ ಹೋಗ್ತಾ ಹೋಗ್ತಾ ಅಪ್ಡೇಟ್ ಆಗ್ಬೇಕು. ಆವಾಗ ಸಮಾಜ ಸುಧಾರಣೆ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಪ್ರಾರಂಭ ಮಾಡಿದ್ದು ಕಾರ್ಮಿಕ ಪಕ್ಷ, ಕಾರ್ಮಿಕರ ಪಕ್ಷ. ಕಾರ್ಮಿಕರಿಗೆ 18 ಗಂಟೆ, 12 ಗಂಟೆ, 13 ಗಂಟೆ ಸಿಕ್ಕಾಪಟ್ಟೆ ದುಡಿಸ್ಕೊಳ್ತಾ ಇದ್ರು. ಅವರು ಕಾರ್ಮಿಕ ಪಕ್ಷ ಸ್ಥಾಪನೆ ಮಾಡಿದ ಮೇಲೆ, ಅವರು ಸಂಸದರಾಗಿ ಬಂದ ಮೇಲೆ ಮೊದಲು ಮಾಡಿದ ಕೆಲಸ ಏನ್ ಗೊತ್ತಾ? ಅವರ ಕಾರ್ಯ ನಿಮ್ಮ ಕೆಲಸದ ಅವಧಿ 8 ಗಂಟೆಗೆ ಇಳಿಸಿದ್ರು. 8 ಗಂಟೆಗೆ ಇಳಿಸಿದ್ರು. ನೀವೆಲ್ಲರೂ ಕೂಡ ಒಂದು ಚಪ್ಪಾಳೆಯೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವಾಗ ನೆನ್ಕೋಬೇಕಾಗುತ್ತೆ. ನಿಮ್ಮ ಕಾರ್ಮಿಕರು ಏನೇ ಕೆಲಸ ಮಾಡಿದ್ರು, ಕಾರ್ಮಿಕರಂದ್ರೆ ಬರೀ ಕಟ್ಟಡ ಕಾರ್ಮಿಕರೇ ಅಂತಲ್ಲ, ಎಲ್ಲ ಡಿ ಗ್ರೂಪ್, ಡಿ ದರ್ಜೆ ನೌಕರರೆಲ್ಲ ಕಾರ್ಮಿಕರೇ. ಎಲ್ಲ ಆಫೀಸ್ಗಳಲ್ಲಿ ದುಡಿತಾ ಇರೋರು, ಬಹಳ ಕೆಳದರ್ಜೆಯಲ್ಲಿರೋದೆಲ್ಲ ಕಾರ್ಮಿಕರೇ. ಪರ್ಮನೆಂಟ್ ಆಗಿ ಸಂಬಳ ಇಲ್ಲದೆ ಔಟ್ಸೋರ್ಸ್ ಅಂದ್ರೆ ಗುತ್ತಿಗೆ ತಗೊಂಡಿರ್ತಾರೆ, ಅವರೆಲ್ಲ ಕಾರ್ಮಿಕರೇ. ಇವನ್ನೆಲ್ಲ ನೀವು ಒಗ್ಗೂಡಿಸ್ಕೋಬೇಕಾಗಿದೆ. ನಿಮ್ಮ ಎಲ್ಲ ಸವಲತ್ತುಗಳು ಬೇಕು ಅಂದಾಗ ನೀವೆಲ್ಲ ಒಗ್ಗಟ್ಟಾಗಿ, ಬಹಳ ಒಗ್ಗಟ್ಟಾಗಿ ವರ್ತಿಸಿದೆ ಆದ್ರೆ ನೀವು ಅಪ್ಡೇಟ್ ಆಗ್ಬೋದು. ಏನು ಕಾರ್ಯ ಸಮಾಜದಿಂದ ಏನೇನು ಸಿಗಬೇಕೋ ನಿಮ್ಗೆ, ಸರ್ಕಾರದ ಏನೇನು ಸಿಗಬೇಕೋ ಎಲ್ಲವನ್ನೂ ಕೂಡ ನೀವು ಪಡ್ಕೋಬಹುದು. ನಿಮ್ಮಲ್ಲಿ ಯಾವ ಒಗ್ಗಟ್ಟಿನ ಕೊರತೆ ಇರುತ್ತೋ, ಒಗ್ಗಟ್ಟಿನ ಕೊರತೆ ಯಾವಾಗಿರುತ್ತೋ ಅವಾಗ ಏನು ಕೂಡ ಪಡೆಯಕ್ಕಾಗಲ್ಲ. ಫಸ್ಟ್ ನೀವು ಒಗ್ಗಟ್ಟಾಗಬೇಕು, ಒಗ್ಗೂಡಿಸಬೇಕು, ಯಾರಾದ್ರೂ ಒಬ್ಬರ ನಾಯಕತ್ವದಲ್ಲಿ ನಡೀಬೇಕು. ಇತ್ತೀಚೆಗೆ ಆಗ್ತಾ ಇರೋದು ಏನಂದ್ರೆ, ಒಬ್ಬರು ಯಾರೋ ಇನ್ನೂ ಸ್ವಲ್ಪ ಮುಂದೆ ಲೀಡರ್ ಆಗಿದ್ದಾರೆ ಅವ್ರ ಮೇಲೆ ನಂಬಿಕೆ ಕಳ್ಕೊಂಡ್ಬಿಡ್ತೀವಿ. ಯಾರನ್ನಾದ್ರೂ ಒಬ್ರು ನಂಬಬೇಕು ನಾವು. ನಾಯಕತ್ವ ಅಂದ್ಮೇಲೆ ಅವರು ಒಂದು ನಂಬಬೇಕಾಗುತ್ತದೆ. ಒಂದು ಟೀಮ್ ವರ್ಕ್ ಮಾಡ್ಕೊಂಡು, ಒಂದು ಸಂಘ ಬಲವಾಗಿ ಮಾಡ್ಕೊಂಡು ಅವರ ಇದರಲ್ಲಿ ನಡೆದಿದೆ ಆದ್ರೆ ಎಲ್ಲಾ ಸವಲತ್ತುಗಳನ್ನು ನೀವು ಪಡೆಯಬಹುದು.
ಮಾಡ್ಕೊಳ್ಳಿ ನಮ್ಗೆ ಕಾರ್ಡ್ ಅಂತ. ಅದರಿಂದ ನಿಮ್ಗೆ ಲಾಸ್ ಆಗುತ್ತೆ. ಯಾಕಂತಂದ್ರೆ ನಿಜವಾದ ಕಾರ್ಮಿಕರು ಯಾವತ್ತೂ ಕೂಡ ಹಂಗೆ ಇದ್ದೋಗ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವ್ದು ಕೂಡ ಗೊತ್ತಿರೋದಿಲ್ಲ ಯಾವ್ದ್ರ ಬಗ್ಗೆನು. ಅಲ್ಲಿ ಹೋಗಿ ಕೇಳ್ಬೇಕಂದ್ರೆ ಭಯ.
ಯಾಕಂತಂದ್ರೆ ಅವ್ರು ನಮ್ಗೆ ರೆಸ್ಪೆಕ್ಟ್ ಕೊಡಲ್ವೇನೋ ಅನ್ನೋ ಒಂದು ಇದು. ಹಾಗಾಗಿ ತಾವೆಲ್ಲರೂ ಕೂಡ ಸ್ಕೂಲ್ಸ್ ಹತ್ರನೂ ಹೋಗ್ಬೇಕು, ಬೇರೆ ಆಫೀಸ್ಗಳಲ್ಲಿ ಹೋಗ್ಬೇಕು, ಸುತ್ತಾಡ್ಬೇಕು, ಮತ್ತೆ ಎಲ್ಲಾದ್ರ ಬಗ್ಗೆ ತಿಳ್ಕೋಬೇಕು. ಒಂದು ಕಾರ್ಮಿಕರ ಕಾರ್ಡ್ ಅಲ್ಲಿ ಏನೇನು ನಿಮ್ಗೆ ಸೌಲಭ್ಯಗಳು ಸಿಗುತ್ತೆ ಮೊಟ್ಟ ಮೊದಲನೇದಾಗಿ ಅದನ್ನ ತಿಳ್ಕೋಬೇಕು ನೀವು. ನಿಮಗೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ನೀಡ್ತಾರೆ, ಮತ್ತೆ ಮದುವೆಗೆ ನಿಮ್ಗೆ ಧನ ಸಹಾಯ ಹಣವನ್ನು ನೀಡಲಾಗುತ್ತೆ ಇಬ್ಬರು ಮಕ್ಕಳಿಗೆ. ಮತ್ತು ಅವರು ಸೆಲ್ಫ್ ಆಗಿದ್ರೆ, ಮದುವೆ ಆಗಿರ ಕಾರ್ಡ್ ಮಾಡ್ಕೊಂಡಿದ್ರೆ ಅವ್ರಿಗೆ ಸಹ ಸಿಗುತ್ತೆ. ಮತ್ತೆ ಏನಾದ್ರು ನಾರ್ಮಲ್ ಡೆತ್ ಆದ್ರೆ ನಿಮ್ಗೆ 75,000 ಸಿಗುತ್ತೆ. ಮತ್ತೆ ಆಕ್ಸಿಡೆಂಟ್ ಡೆತ್ ಆದ್ರೆ ಅದಕ್ಕೂ ಹಣ ಸಿಗುತ್ತೆ ನಿಮ್ಗೆ. ಮತ್ತೆ ಡೆಲಿವರಿ ಬಾಂಡ್ಸ್ ಅವು ಮಾಡ್ಕೊಂಡ್ರೆ ಸಿಗುತ್ತೆ. ಯಾವ್ದೇ ಆಗಿರ್ಲಿ ಫಸ್ಟ್ ನೀವು ವರ್ಕರ್ಸ್ ಆಗಿರ್ಬೇಕು, ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾರು ನಿಮ್ಗೆ ಪರಿಚಯ ಇರ್ತಾರೆ ಅವ್ರನ್ನ ಕರ್ಕೊಂಡ್ ಬರ್ತೀರಾ, ಇಲ್ಲ ನಾವು ನೋಡಿದೀವಿ ಮಾಡ್ಕೊಡಿ ಅಂತೀರಾ. ಆ ತರ ದಯವಿಟ್ಟು ಮಾಡ್ಬೇಡಿ, ಯಾಕಂದ್ರೆ ಅದರಿಂದ ನಿಮ್ಗೆ ತುಂಬಾ ಲಾಸ್ ಆಗುತ್ತೆ. ಎಲ್ಲರೂ ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ಒಂದು ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸ್ಬೇಕು. ಇನ್ನೊಂದು ಲೇಬರ್ ಕಾರ್ಡ್ಸ್, ಪ್ರತಿಯೊಬ್ಬರು ಕಾರ್ಮಿಕರು ಲೇಬರ್ ಕಾರ್ಡ್ಸ್ ನ ಮಾಡ್ಕೊಳ್ಳಿ, ಮತ್ತೆ ಅದರಿಂದ ಬರುವಂತಹ ಪ್ರತಿಯೊಂದು ಸೌಲಭ್ಯಗಳನ್ನು ನೀವು ಪಡ್ಕೊಳ್ಳಿ. ಓಕೆನಾ?
ಮೊದಲಿಗೆ ಕಾರ್ಮಿಕ ಅಂದ್ರೆ ಯಾರು, ಮಾಲೀಕ ಅಂದ್ರೆ ಯಾರು ಅಂತ ಹೇಳ್ಬಿಟ್ಟು, ಮಾಲೀಕ ಅಂತ ಹೇಳಿದ್ರೆ ಯಾರು ದುಡ್ಡು ಕೊಟ್ಟು ಕೆಲಸವನ್ನು ಮಾಡಿಸ್ತಾರೋ, ಅದೇನೇ ಕೆಲಸ ಆಗಿರ್ಲಿ, ಯಾರು ದುಡ್ಡು ಕೊಟ್ಟು ಕೆಲಸವನ್ನು ಮಾಡ್ತಾರೋ ಅವರೇ ಮಾಲೀಕ ಅಂತ. ಯಾರು ದುಡಿಮೆ ಮಾಡಿ ಪ್ರತಿಫಲವಾಗಿ ತಮ್ಮ ಕೂಲಿಯನ್ನು ಯಾರು ತಗೊಳ್ತಾರೋ ಅವರೆಲ್ಲನೂ ಕಾರ್ಮಿಕ. ಯಾರು ದಿನನಿತ್ಯ ಹಗಲೆಲ್ಲ ದುಡಿದು ಸಾಯಂಕಾಲ ಅದಕ್ಕೆ ಪ್ರತಿಫಲವಾಗಿ ಯಾರ ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಇವತ್ತು ಪ್ರಪಂಚದಲ್ಲಿ ಎಲ್ಲ ವರ್ಗದಲ್ಲಿ ಯಾರು ದುಡಿದು ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಇವನು ಎಲ್ಲ ಏನು ದೊಡ್ಡ ದೊಡ್ಡ ಕಾರ್ಖಾನೆಗಳೆಲ್ಲ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಎಲ್ಲಾ ಫೀಲ್ಡ್ ಅಲ್ಲಿ ಇವನ ನಮ್ಮ ವ್ಯವಸಾಯದಲ್ಲಿ ಆಗಿರ್ಬೋದು, ಮತ್ತೆ ಬೀಡಿ ಸುತ್ತೋದ್ರಲ್ಲಿ, ವರ್ಕ್ಶಾಪ್ ಅಲ್ಲಿ, ಎಲ್ಲಾ ರೀತಿಯಲ್ಲಿ ಕಟ್ಟಡ ಕಾರ್ಮಿಕರ, ಕೇವಲ ಕಟ್ಟಡ ಕಾರ್ಮಿಕರಲ್ಲ, ಯಾರು ಪ್ರತಿನಿತ್ಯ ದುಡಿದು ತಮ್ಮ ದುಡಿಮೆಗೆ ಪ್ರತಿಫಲವಾಗಿ ಹಣವನ್ನು ಪಡ್ಕೊಳ್ತಾರ ಅವರೆಲ್ಲರನ್ನೂ ಸಹ ಕಾರ್ಮಿಕರ ಅಂತಾನೆ ಭಾವಿಸ್ಬೇಕು. ಆದ್ರಲ್ಲಿ ಇವತ್ತು ಏನು ಕಟ್ಟಡ ಕಾರ್ಮಿಕರ ಸಂಘ ಅನ್ನೋದು ಇವತ್ತು ಕೈ ಎತ್ಕೊಂಡು ಇವತ್ತಿನ ವಿಶೇಷ ನಿಮ್ಗೋಸ್ಕರ ಹಬ್ಬ ಅಂತ ಏನು ಮೇ 1 ನಿಮ್ಗೋಸ್ಕರ ಕಾರ್ಮಿಕರ ದಿನಾಚರಣೆಯನ್ನು ವಿಶ್ವಸಂಸ್ಥೆಯು ಈ ದಿನವನ್ನು ನಿಗದಿಪಡಿಸಿದ್ದು, ಈ ಒಂದು ಕಟ್ಟಡ ಕಾರ್ಮಿಕರ ದಿನಾಚರಣೆಯನ್ನು ಇವತ್ತು ಎಲ್ಲ ವರ್ಷ ಪೂರ್ತಿ ಎಲ್ಲ ದುಡಿದ್ರು ಬೇರೆ ಬೇರೆ ಏನು ಎಲ್ಲ ಇದ್ರು ಇವತ್ತು ಮಾತ್ರ ಕಾರ್ಮಿಕ ದಿನಾಚರಣೆ ಅಂತ ನಿಮ್ಗೆ ರಜೆ ಘೋಷಿಸಿ ಮತ್ತೆ ಇವತ್ತು ಹಬ್ಬ ಆಚರಿಸ್ಕೊಳ್ಳೋದಕ್ಕೆ ಒಂದು ವಿಶೇಷ ದಿನತೆ ಅಂತ ಸಹ ಹೇಳ್ಬೋದು. ಈ ಒಂದು ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನ ಈ ಮೊದಲ ಬಾರಿಗೆ ನಮ್ಮ ವಿಶ್ವಸಂಸ್ಥೆಯಲ್ಲಿ ತರಲಾಯಿತು. ನಮ್ಮ ಈ ಭಾರತ ದೇಶವೇ ಅಲ್ಲ, ಇಡೀ ಪ್ರಪಂಚದಲ್ಲೇನೆ ಸಹ ಈ ಒಂದು ದಿನಾಚರಣೆ ಕಾರ್ಮಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರ್ತಾರೆ, ಮಾಡಲಾಗಿದೆ. ಈ ಒಂದು ನಮ್ಮ ಭಾರತ ಸಂವಿಧಾನದ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ನಮ್ಮ ಭಾರತ ಸರ್ಕಾರದ ಕಾರ್ಮಿಕ ಸಚಿವರಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೇಮಕಗೊಂಡ್ರು. ಆವಾಗೆ ನಮ್ಮ ದಿನಗೂಲಿ ಏನು ನಿಮ್ಮ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಏನಿದೆ, ದಿನಗೂಲಿ ಏನ್ ಫಿಕ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆವಾಗ ದಿನಗೂಲಿಯನ್ನ ಫಿಕ್ಸ್ ಮಾಡಿ ಇಷ್ಟು ನಿಗದಿತ ದಿನಗೂಲಿ ಮಾಡೋದು. ಮತ್ತೆ ನಿಗದಿತ ಅವಧಿ ಏನು, ಒಬ್ಬ ಮನುಷ್ಯ 24 ಗಂಟೆ ದುಡಿಯೋದು ಮುಖ್ಯ ಅಲ್ಲ, ಕೇವಲ 8 ಗಂಟೆ ಮಾತ್ರ ದುಡಿಬೇಕು ಅಂತ ಅವಧಿಯನ್ನು ನಿಗದಿ ಮಾಡಿ ನಿಮ್ಗೆ ಕಟ್ಟಡ ಕಾರ್ಮಿಕರಿಗೆ ಏನು ಹಗಲೆಲ್ಲ ದುಡಿಯೋದು, ರಾತ್ರಿ ದುಡಿಯೋದು, ಓಟಿ ಮಾಡೋದು ಅದೆಲ್ಲ ಮುಖ್ಯ ಅಲ್ಲ. ಅವ್ರಿಗೆ ನಿಗದಿತ ಒಂದು ಇಷ್ಟ ಅವಧಿ ಮಾಡ್ಬೇಕು, ಇಷ್ಟ ಅವಧಿ ರೆಸ್ಟ್ ತಗೋಬೇಕು ಅಂತ. ಮತ್ತೆ ESI, ನಿಮ್ಮ ಲೈಫ್ ಸೆಕ್ಯೂರಿಟಿ, PF, ಮುಂದಿನ ಭವಿಷ್ಯಕ್ಕಾಗಿ ಹಣದ ಸರ್ಕಾರದಿಂದ PF ಅಂದ್ರೆ ಗೊತ್ತಲ್ವಾ? PF ಅಂದ್ರೆ ನಿಮ್ಮ ದಿನದ ಸಂಬಳದಲ್ಲಿ ಒಂದಷ್ಟು ಹಣವನ್ನ PF ಡಿಪಾರ್ಟ್ಮೆಂಟ್ಗೆ ನೀವು ಕಟ್ಟಿದ್ರೆ ಅದಕ್ಕೆ ಒಂದ್ರೆ ಎರಡರಷ್ಟು ಹಣವನ್ನ ನೀವು ರಿಟೈರ್ಮೆಂಟ್ ಆದಾಗ ನಿಮ್ಗೆ ವಾಪಸ್ ಬರುವಂತದ್ದೇ PF ಅನ್ನ. ಆ ತರ PF, ESI.
ಇಲ್ಲಿ ಎಲ್ಲ ಕಾರ್ಮಿಕರು ಸೇರಿದ್ದೀರಾ, ನೋಡ್ತಾ ಇದ್ರೆ ಸಂತೋಷ ಆಗುತ್ತೆ. ಕಾರ್ಮಿಕರಂದ್ರೆ ನಮ್ಮ ದೇಶದ ಅಭಿವೃದ್ಧಿಗೆ ನಿಮ್ಮ ಪಾತ್ರ ತುಂಬಾ ಮುಖ್ಯವಾದದ್ದಿದೆ. ಆದ್ರಿಂದ ತಾವು ದೇಶದ ಅಭಿವೃದ್ಧಿಯ ಒಂದು ಅಭಿವೃದ್ಧಿಯಲ್ಲಿ ಮುಖ್ಯ ಪಾತ್ರ ವಹಿಸಲು ನೀವು ಕೂಡ ಕಾರಣಕ್ಕೆ ನಿಮಗೆಲ್ಲರೂ ಧನ್ಯವಾದಗಳು. ವಿಶ್ವ ಕಾರ್ಮಿಕ ದಿನಾಚರಣೆ ನಿಮಗೆ ಏನು ಹಕ್ಕುಗಳಿವೆ, ಅದನ್ನು ಯಾವ ರೀತಿ ನೀವು ಸಾಧಿಸಬೇಕು ಅನ್ನೋ ಬಗ್ಗೆ ಅದನ್ನ ನ್ಯಾಯಾಲಯದ ಮುಖಾಂತರವಾಗ್ಲಿ ಯಾವುದ್ರ ಮುಖಾಂತರವಾಗ್ಲಿ ನೀವು ಯಾವ ರೀತಿ ಅದನ್ನ ಪಡೀಬಹುದು ಅಂತ ಇಷ್ಟೊತ್ತು ನಿಮಗೆ ವಕೀಲ ಸುಬ್ರಹ್ಮಣ್ಯ ಅವರು ನಿಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮ ಲೇಬರ್ ಕಾರ್ಮಿಕರಿಗೆ ಯಾವುದೇ ತೊಂದರೆಗಳಾದಲ್ಲಿ ಮತ್ತೆ ಅದ್ರ ಸಂಬಂಧಪಟ್ಟಂತೆ ನೀವು ಜಿಲ್ಲಾ ನ್ಯಾಯಾಲಯ, ಅದಕ್ಕೆ ಒಂದು ಲೇಬರ್ ಕೋರ್ಟ್ ಅಂತಿದೆ, ಅಲ್ಲಿ ನೀವು ಆ ಕೇಸುಗಳನ್ನು ಹಾಕಿ ಅದರಿಂದ ಒಂದು ಅನುಕೂಲವನ್ನು ಪಡಿಬಹುದು ಅದರಿಂದ. ಮತ್ತೆ ಬರೀ ಒಂದು ಕಾರ್ಮಿಕರೇ ಅಲ್ಲ, ಒಂದು ನಮ್ಮ ನ್ಯಾಯಾಲಯದಿಂದ ನಿಮ್ಗೆ ಏನಿದೆ ಅಲ್ಲಿ ಒಂದು ಉಚಿತ ಕಾನೂನು ಸಮಿತಿ ಇದೆ, ತಾಲೂಕು ಕಾನೂನು ಸಮಿತಿ. ತಾವು ಯಾರೇ ಆಗ್ಬೋದು, ನ್ಯಾಯಾಲಯದಲ್ಲಿ ಒಂದು ಕೇಸ್ ನೀವು ದಾಖಲು ಮಾಡ್ಬೇಕಂದ್ರೆ ಕೋರ್ಟ್ಗೆ ಫೀಸ್ ಕಟ್ಟಬೇಕಾಗತ್ತೆ. ಆದ್ರೆ ನೀವು ಸುಮಾರು ಜನ ಇಲ್ಲಿ ಕಾರ್ಮಿಕರಿದ್ದೀರಾ, ನಮ್ಮ ಹತ್ರ ಫೀಸ್ ಕಟ್ಟಕ್ಕೆ ಕೋರ್ಟ್ಗೆ ಆಗೋದಿಲ್ಲ, ನಮ್ದೇ ಕಾನೂನಲ್ಲಿ ನಮ್ಗೇನೋ ತೊಂದರೆ ಇದೆ, ಕಾನೂನಲ್ಲಿ ನಾವೇನ್ ಸಾಧನೆ ಮಾಡ್ಬೇಕು, ಹೆಂಗೆ ನಾವು ಕೋರ್ಟ್ಗೆ ಹೋಗ್ಬೇಕು, ಫೀಸ್ ಕಟ್ಟಬೇಕು ನಮ್ಗೆ ಸಾಧ್ಯ ಇಲ್ಲ ಅಂತ ನಿಮ್ಗೆ ಸುಮಾರು ಜನಕ್ಕೆ ತೊಂದರೆ ಇರ್ಬೋದು, ಫೀಸ್ ಕಟ್ಟಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಒಂದು ಉಚಿತ ಕಾನೂನು ಸಲಹಾ ಸಮಿತಿ ಅಂತ ಇರುತ್ತೆ. ಅಲ್ಲಿ ನೀವು ಹೋಗಿ ತಾಲೂಕು ಕಾನೂನು ಸಮಿತಿಯಲ್ಲಿ ನಿಮ್ಗೆ ಯಾವುದೇ ಒಂದು ತೊಂದರೆ ಇದ್ದಾಗ ನಿಮ್ಗೆ ಅರ್ಜಿ ಮುಖಾಂತರ ಕೊಟ್ರೆ ಅಲ್ಲಿ ಒಂದು ನಿಮ್ಗೆ ಒಂದು ಉಚಿತವಾಗಿ ನ್ಯಾಯಾಲಯದಿಂದ ಒಂದು ವಕೀಲರನ್ನು ನೇಮಿಸ್ಕೊಡ್ತಾರೆ ಜಡ್ಜಿಗಳು. ಅದಕ್ಕೆ ನೀವು ಯಾವುದೇ ಫೀಸ್ ಕಟ್ಟುವಷ್ಟಿಲ್ಲ, ಅದರ ಫೀಸ್ ಎಲ್ಲ ನ್ಯಾಯಾಲಯನೇ ಭರಿಸುತ್ತೆ, ಕೋರ್ಟ್ ಅವರು. ಮತ್ತೆ ನಿಮ್ಗೆ ಉಚಿತವಾಗಿ ಕೇಸನ್ನು ದಾಖಲಿಸಲಿಕ್ಕೆ ಆಗುತ್ತೆ, ಮತ್ತೆ ಆ ಕೇಸ್ ನಡೆಸಲಿಕ್ಕೆ ಒಬ್ಬ ಫ್ರೀ ಲಾಯರ್ ಅನ್ನು ನಿಮ್ಗೆ ಕೊಡ್ತಾರೆ. ಅದ್ರ ಬಗ್ಗೆ ಅವ್ರ ಕೇಸನ್ನು ನಿಮ್ಗೆ ನಡೆಸ್ಕೊಡ್ತಾರೆ. ಮತ್ತೆ ನಿಮ್ಗೆ ಏನು ಕಾನೂನಲ್ಲಿ ತೊಂದರೆ ಇದೆ, ಆ ಕೇಸನ್ನು ಪೂರ್ತಿ ಆಗುವವರೆಗೂ ಅದರ ಫೀಸ್ ಎಲ್ಲ ನ್ಯಾಯಾಲಯ ಮತ್ತೆ ವಕೀಲರ ಫೀಸ್ ಎಲ್ಲ ನ್ಯಾಯಾಲಯನೇ ಭರಿಸುತ್ತೆ. ಆ ರೀತಿ ನಿಮ್ಗೆ ಅನುಕೂಲ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ, ತುಂಬಾ ಜನ ಬಡವರು ಇರೋದ್ರಿಂದ ಕೋರ್ಟ್ಗೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲಪ್ಪ, ಹಳ್ಳಿಗಳಿಂದ ಆಗ್ಬೋದು, ಕಾರ್ಮಿಕರು ಇರ್ಬೋದು, ಇಂಥ ಜನ ಎಲ್ಲ ಕೋರ್ಟ್ಗೆ ಬಂದು ಫೀಸ್ ಕೊಟ್ಬಿಟ್ಟು ನಮ್ಮ ನ್ಯಾಯವನ್ನು ಪಡೀಲಿಕ್ಕೆ ಆಗೋದಿಲ್ಲ. ಅಂತವರೆಲ್ಲ ಈ ಪಡಿಬಹುದು ಈ ರೀತಿ ಕಾನೂನು ಸಲಹಾ ಸಮಿತಿಯಿಂದ ಫೀಸ್ ಇದೆಲ್ಲ ಕಾನೂನು ಮತ್ತೆ ಕೋರ್ಟ್ಗೆ ಹೋಗಿ ಒಂದು ಕಾನೂನನ್ನು ನ್ಯಾಯದಾನವನ್ನು ಪಡಿಬಹುದು ಅಂತ ನಿಮ್ಗೆ ಈ ವೇದಿಕೆ ಮುಖಾಂತರವಾಗಿ ನಾನು ತಿಳಿಯಪಡಿಸಿ ಇಷ್ಟಪಡ್ತಾ ಇದ್ದೀನಿ. ಈ ಎಲ್ಲ ಎರಡು ಮಾತುಗಳು ಆಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿದ ತಮ್ಮೆಲ್ಲರಿಗೂ ವಂದಿಸುತ್ತ.
ಒಂದು ದಿನ ರಜೆ ತಕೊಂಡು ಎಲ್ಲರೂ ಅವರು ಕಷ್ಟ ನಷ್ಟಗಳು ಹೇಳ್ಕೊಂಡು ಒಂದು ಒಗ್ಗಟ್ಟಾಗಿ ಇರಬೇಕಂತ ನೆನೆಸ್ಕೋಬೇಕು. ಯಾಕಂದರೆ ಕಾರ್ಮಿಕರು ಅಂದರೆ ಯಾರು ಕಾರ್ಮಿಕರು? ದುಡಿಯೋರು ಕಾರ್ಮಿಕರು. ಕಾರ್ಮಿಕರಿಗೋಸ್ಕರ ಮುಂಚೆ 24 ಗಂಟೆ ದುಡಿದು ಸಂಬಳ ಸಾಲಿಲ್ಲ ಅಂತ ಎಷ್ಟೋ ಗಲಾಟೆಗಳಾಗಿ ಎಷ್ಟೋ ಜನ ಸಾಯಿಸ್ಬಿಟ್ಟು ಅವರ ರಕ್ತದ ಪ್ರತಿಫಲವಾಗಿ ಕಾರ್ಮಿಕರ ಸಂಘಗಳು ಆಗಿದ್ದಾವೆ. ಆ ಸಂಘಗಳಿಂದ ಕಾರ್ಮಿಕರ ಕಾನೂನು ತಂದಿದ್ದಾರೆ, ಕಾರ್ಮಿಕರ ಸೌಕರ್ಯಕ್ಕೋಸ್ಕರ ಕಾನೂನು ಬಳಸಿದ್ದಾರೆ. ನಮ್ಮ ಭಾರತದಲ್ಲಿ 1965ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ನವರು ಕಾರ್ಮಿಕರಿಗೋಸ್ಕರ ಕೆಲವು ಕಾನೂನುಗಳನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಪ್ರಭುತ್ವದಿಂದ ಕಾರ್ಮಿಕರಿಗೆ ಕೆಲವು ಸೌಕರ್ಯಗಳು ಇವೆ. ಇವರು ನಮ್ಮ ಕಾರ್ಮಿಕರು ಹೆಂಗಂದ್ರೆ ಅವರಿಗೆ ವಿದ್ಯಾಭ್ಯಾಸ ಇರಲ್ಲ. ವಿದ್ಯಾಭ್ಯಾಸ ಇಲ್ಲದಿದ್ರೆ ಅವರು ಕೂಲಿ ಕೆಲಸ ಮಾಡ್ಕೆ ಹೋಗ್ತಾರೆ. ಅವ್ರ ಕಾನೂನು ಬಗ್ಗೆ ಏನಂತ ಗೊತ್ತಾಗಲ್ಲ, ಯಾವುದು ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಅವರಿಗೋಸ್ಕರ, ಅವರ ಸಹಾಯಕ್ಕೋಸ್ಕರ ನಾವು ಆಫೀಸ್ ಇಟ್ಕೊಂಡಿದ್ದೀವಿ. ಆ ಆಫೀಸಲ್ಲಿ ಬಂದರೆ ಏನೋ ತಿಳ್ಕೊಬೋದು, ನೀವು ನಿಮ್ಮ ಸೌಲಭ್ಯಗಳನ್ನು ಪಡ್ಕೋಬೋದು. ಅದಕ್ಕೆ ಮುಖ್ಯವಾಗಿ ನೀವು ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕು. ನೋಂದಣಿ ಮಾಡಿಸ್ಕೊಂಡಿದ್ರೆ ಅದರಲ್ಲಿ ಪ್ರಭುತ್ವದಿಂದ ನಿಮಗೆ ನೋಂದಣಿ ಕಾರ್ಡ್ ಕೊಡ್ತಾರೆ. ಆ ಕಾರ್ಡ್ ಇದ್ರೆ ನಿಮಗೆ ಸೌಕರ್ಯಗಳು ಸಿಗುತ್ತವೆ. ನಿಮ್ಗೂ ಗೊತ್ತಿಲ್ಲ ಅಂದರೆ ಬಂದು ಇಲ್ಲಿ ಆಫೀಸಲ್ಲಿ ಕೇಳಿಕೊಂಡು ನಿಮ್ಮ ಸೌಕರ್ಯ ನೀವು ನಿಮ್ಗೆ ಇರೋ ಸೌಲಭ್ಯಗಳನ್ನು ತಗೋಬೋದು. ನಾವು ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಅಂತ 2008ರಲ್ಲಿ ಇಲ್ಲಿ ಸಂಘ ಮಾಡಿದ್ದೀವಿ. ಮಾಡಿದ್ರು ನಮ್ಮ ತಾಲೂಕಲ್ಲಿ ಸುಮಾರು 5-6 ಲಕ್ಷ ಜನ ಕಾರ್ಮಿಕರಿದ್ದಾರೆ. ಆದ್ರೂ ಯಾರಿಗೆ ಗೊತ್ತಾಗ್ತಾ ಇಲ್ಲ. ನಾವು ಅವರ ಸೌಕರ್ಯಕ್ಕೋಸ್ಕರ ಕಾರ್ಮಿಕ ದಿನಾಚರಣೆ ಮಾಡ್ತಾ ಇದ್ವಿ.
ಆಟೋ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ, ಪಾಂಪ್ಲೆಟ್ಸ್ ಹಂಚ್ತಾ ಇದ್ದೀವಿ, ಹಳ್ಳಿಗಳಿಗೆ ಹೋಗಿ ಎಲ್ಲರಿಗೆ ಹೇಳ್ಕೊಡ್ತಾ ಇದ್ದೀವಿ. ಆದ್ರೂ ನಾವು ತಿಳ್ಕೊಂತಾ ಇಲ್ಲ. ಕಾರ್ಮಿಕರೇ, ಒಗ್ಗಟ್ಟಾಗಿರ್ಬೇಕು. ಇವತ್ತಾದ್ರೂ ನೀವು ಒಂದು ದಿನ ರಜೆ ತಗೊಂಡು ಇಲ್ಲಿ ಬಂದು ನಮ್ಮ ಹತ್ರ ಕೈ ಜೋಡಿಸ್ಬೇಕಂತ ಎಲ್ಲರಿಗೆ ಮನವಿ ಮಾಡ್ಕೊಂತ ಇದ್ದೀನಿ. ನಮ್ಗೆ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು.
ಈ ದಿನದ ವಿಶೇಷದ ಬಗ್ಗೆ ನಮ್ಮ ಪಿ ವೆಂಕಟಪ್ಪನವರು ಸಂಚಾಲಕರು ಮಾತಾಡಿ ತಮ್ಮ ಸಂಘ.
ఇదే సాగతం. జల్లి మనము కొట్టాలి, కష్టపడి బతకాలి, బిడ్డ పాపని చదివించి ముందరకి పంపాలి. ఇదే జీవితం, ఇదే సాగతం. ఇటుకి మనము కోయాలి, కష్టపడి బతకాలి, బిడ్డ పాపని చదివించి ముందరకి సాగాలి. ఇదే జీవితం, ఇదే సాగతం. అమ్మా, అక్కలారా, చెల్లెలారా, మీరు కష్టపడి బతికింటే, గారి పని చేసింటే, ఇటుకలు కోసింటే, జల్లి కొట్టింటే, దీని భాగ్య యాదన్నా పాట చెప్తారా? చెప్పరా? రామ శరణమలియవయ్యా, రామ శరణమ జోపవయ్యా. ఒకటే మాట, ఒకటే బాణమా, ఒకటే ప్రతియనే దాగతివయ్యా. అరగిల్ల విడసే మురపించ సీతను, జయ జయ రామ రజుకుల సోమ శరణమలియవయ్యా, రామ శరణమ జోపవయ్యా. ఒకటే మాట, ఒకటే బాణమా, ఒకటే ప్రతియనే దాగితివయ్యా. జయ జయ రామ, అయోధ్య రామ, శరణమలియవయ్యా.
ಎಲ್ಲರಿಗೂ ನಮಸ್ಕಾರ. ಇವಾಗ ನೀವು ಎಲ್ಲಾರು ಕಾರ್ಮಿಕರು ಅಂತ ಕಾರ್ಮಿಕರ ದಿನಾಚರಣೆ ಇಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಾರೆ. ಇವಾಗ ನೀವು ಕೆಲಸ ಮಾಡ್ಬೇಕಂದ್ರೆ ಕಣ್ಣಿಲ್ಲ, ಕಣ್ ಕಾಣಿಸ್ತಾ ಇಲ್ಲ ಅಂದ್ರೆ ಕೆಲಸ ಕೊಡ್ತಾರ ನಿಮ್ಗೆ? ಕಾಣಿಸ್ತಾ ಇಲ್ಲ ಅಂದ್ರೆ ಏನಪ್ಪ ಮಾಡ್ತಾನೆ, ಎಲ್ಲಾದ್ರೂ ತಲೆ ಮೇಲೆ ಏನಾದ್ರು ಹಾಕೊಂಡ್ರೆ ನಮ್ಮ ಮೇಲೆ ಬರ್ತದೆ, ಯಾರಾದ್ರೂ ಕೊಡ್ತಾರ? ಇಲ್ಲ ಅಲ್ವಾ? ನಿಮ್ ಕಣ್ ಚೆನ್ನಾಗ್ ಕಾಣಿಸಿದ್ರೆ ನಿಮ್ಗೆ ಓ ಪಾಪ ಕಷ್ಟ ಪಟ್ಟು ಏನೋ ಒಂದು ಕೂಲಿನೋ ಮಾಲಿನೋ ಮಾಡ್ಕೊಂಡು ಜೀವನ ಸಾಗಿಸ್ಬೋದು ಅಂತ ನಿಮ್ಗೆ ಕೆಲಸ ಕೊಡ್ತಾರೆ. ಪಾಪ ಅವ್ರಿಗೆ ಏನ್ ತೊಂದ್ರೆ ಇದೆಯೋ ಮನೆಯಲ್ಲಿ ಅಂತ. ಅದೇ ನಿಮ್ಗೆ ಕಣ್ಣೇ ಕಾಣಿಸಿಲ್ಲ ಅಂದ್ರೆ ಏನಾರ ಕೆಲಸ ಕೊಡ್ತಾರ ಹೇಳಿ? ಹೇಳಿ ಕೊಡ್ತಾರಾ? ಇಲ್ಲ, ಖಂಡಿತ ಕೊಡೋದಿಲ್ಲ. ಏನು ಬೇರೆ ಏನಾದ್ರು ಚಿಕ್ಕ ಪುಟ್ಟ ಕೆಲಸಗಳು ಮನೇಲಿ ಮಾಡ್ಕೊಂಡು ನೀವು ಇದ್ ಮಾಡ್ಕೋಬಹುದು. ಅದೇ ನೀವು ಇಲ್ಲಿಂದ ಮನೆಯಿಂದ ಇಲ್ಲಿಗೆ ಬರ್ಬೇಕಂದ್ರೆ.
ಮತ್ತೆ ಆದ್ರೂ ಸಹ ನಮ್ಮ ಕಡೆಯಿಂದ ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ಮಾಡ್ತೀವಿ ನಾವು ಅಂತ ಹೇಳೋದು. ಅದಕ್ಕೆ ನಾವು ನಮ್ಮ ಸಂಘದ ಕಾರ್ಮಿಕರ ಪರವಾಗಿ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಕೊಡಬೇಕು. ಯಾಕಂದ್ರೆ ಅವ್ರ ಜೀವನನೇ ಬೇರೆ. ಅಂತ ಜೀವನದಲ್ಲಿ ಕೂಡ ನಮ್ಮ ಕಾರ್ಮಿಕರು, ನಾವು ಒಬ್ಬ ಕಾರ್ಮಿಕರು, ನಮ್ಮ ಕಾರ್ಮಿಕರಿಗೆ ನಾವು ಮಜ್ಜಿಗೆಯನ್ನು ವಿತರಣೆ ಮಾಡಬೇಕು, ನಮ್ಗೆ ಅದು ಒಂದು ಸಂತೋಷದ ಸುದ್ದಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಹಾಗಾಗಿ ಎಲ್ಲರೂ ನಮ್ಮ ಕಡೆಯಿಂದ ಒಂದು ತುಂಬದ ಹೃದಯ ಸಂತೋಷದ ಸುದ್ದಿ ಆಗ್ಬೇಕು. ಅದೇ ರೀತಿ ಇಡೀ ದೇಶದಲ್ಲೇ ಅವ್ರಿಗೆ ಅನ್ನೋದು ಒಂದು ಬೆಲೆ ಕೊಡ್ಬೇಕು ನಾವು. ತುಂಬಾ ಜನ ಅವ್ರನ್ನ ಒಂದು ಕೀಳ್ಮಟ್ಟದಿಂದ ನೋಡ್ತಾರೆ. ಸ್ವಲ್ಪ ಇವಾಗೂ ಮಾತಾಡಿದ್ರೆ ನೋವಾಗತ್ತೇನೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಎಲ್ರೂ ಅವ್ರಿಗೊಂದು ಬೆಲೆ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಅವ್ರಿಗೊಂದು ಬೆಲೆ ಕೊಡೋಣ ನಾವು. ನಮ್ಮ ತರನೇ ಅವರು ಮನುಷ್ಯರು ಪಾಪ. ಅವ್ರು ಆಗ್ಬೇಕೋ ಇಲ್ಲ ಬೇರೆ ವಿಧಾನದಲ್ಲೂ ಅಲ್ಲ, ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರುವಂತದ್ದು, ಅದು ಯಾರೂ ಕಂಡಿಲ್ಲ. ಅವ್ರಿಗೂ ಒಂದು ಬದುಕೋ ದಾರಿ ಮಾಡಿ ಅವ್ರಿಗೊಂದು ದಾರಿ ದೀಪವಾಗಿ ನಾವು ಕೊಡೋಣ ಅನ್ನೋದು ನನ್ನ ಸಂಘದ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ ಇದೊಂದು ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಆಗತ್ತೆ. ಆದ್ರೆ ರೇಷನ್ ಕಾರ್ಡು ಮತ್ತೆ ಆಧಾರ್ ಕಾರ್ಡುಗಳು ಇವು ಮಾಡಂತ ಒಂದು ಇದಿಲ್ಲ ನಮ್ಗೆ. ಇದನ್ನ ಮಾಡುವಂತದ್ದು ಯಾರು, ಮಾಡ್ಕೊಡೋರು ಯಾರು ನಮ್ಗೆ ಗೊತ್ತಿಲ್ಲ ಅಂತ. ಇದಕ್ಕೆ ನಾವು ಪತ್ರಕರ್ತರ ಬಗ್ಗೆ ಒಂದು ಮಾತಾಡ್ತೀನಿ. ಅವ್ರಿಗೂ ಒಂದು ಈ ಒಂದು ಇದರಲ್ಲಿ ಮಾಡ್ಕೊಳ್ಬೇಕಾಗಿ ನನ್ನ ಕಡೆಯಿಂದ ಮನವರಿಕೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅವ್ರು ಓಟು ಹಕ್ಕು ಕೊಟ್ಟಿದ್ದಾರೆ, ನಿಲ್ಲೋದಕ್ಕೆ ಕೊಟ್ಟಿಲ್ಲ. ನಿಲ್ಲೋದಕ್ಕೆ ಕೊಟ್ರೆ ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ಅವ್ರ ಮಕ್ಕಳಿಲ್ಲ. ನಮಗಾದ್ರೆ ಓಟ್ ಹಕ್ಕು ಕೊಟ್ರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಅವ್ರ ಮಕ್ಕಳು ಕೂಡ ದುಡ್ದಿಕ್ಬೇಕು. ಅವ್ರಿಗಾದ್ರೆ ಯಾರು ಇಲ್ಲ. ಅವ್ರಿಗೆ ಯಾಕೆ ಹಣ ಕೊಡಬಾರ್ದು ಹಕ್ಕು? ಅವ್ರು ಕೊಟ್ರೆ ದೇಶ ಅಭಿವೃದ್ಧಿ ಆಗತ್ತಲ್ಲ.
ಮತವನ್ನು ಚಲಾವಣೆ ಮಾಡ್ಬೋದು.
ಅದನ್ನೇ ಅವ್ರು ಹೇಳಿದ್ದು.
ನಿಲ್ಲೋ ಅವಕಾಶ ಯಾಕೆ ಕೊಡಬಾರ್ದು ಅನ್ನೋದು. ನಿಲ್ಲೋ ಅವಕಾಶ ಕೊಟ್ರೆ ನಿಂತ್ರೆ ಅವ್ರ ಮಕ್ಕಳು ಇಲ್ವಲ್ಲ,
KAS IAS ಆಫೀಸರ್ಗೆ ಇದೆ, ಇದಕ್ಕಿಲ್ಲ. ತಮಿಳ್ನಾಡಲ್ಲಿ ಆಗುತ್ತೆ.
ದೇಶ ಅಭಿವೃದ್ಧಿ ಆಗತ್ತಲ್ಲ, ಯಾಕೆ ಕೊಡಬಾರ್ದು?